SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಸರ್ಕಾರ ಈಗ ಕೌಶಲ ತರಬೇತಿಯನ್ನ ಪ್ರೌಢಶಾಲಾ ಹಂತದಲ್ಲಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಕೊಡೋಕೆ ಮುಂದಾಗಿದೆ. ಈ ಕೌಶಲ ತರಬೇತಿಯನ್ನ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಶಾಲೆಯಲ್ಲೇ ಕೌಶಲ ಅನ್ನುವ ಕಾರ್ಯಕ್ರಮದ ಅಡಿ ಕೊಡ್ತಾ ಇದೆ. ಮೊದಲ ಹಂತದಲ್ಲಿ 200 ಶಾಲೆಗಳನ್ನು, 50 PU ಕಾಲೇಜುಗಳನ್ನು ಸೆಲೆಕ್ಟ್ ಮಾಡಿದ್ದು 7,500 ವಿದ್ಯಾರ್ಥಿಗಳಿಗೆ ITI ತರಬೇತಿಯನ್ನು ಕೊಡ್ತಾರೆ. ಇದರ ವೆಚ್ಚ ಶಿಕ್ಷಣ ಇಲಾಖೆಯನ್ನೇ ಭರಿಸುತ್ತೆ. ವಾರದಲ್ಲಿ 3 ದಿನ, ಅಂದರೆ 2 ಗಂಟೆ ಪ್ರತಿದಿನ ಅವ್ರಿಗೆ ಒಂದು ತರಬೇತಿ ಇರುತ್ತೆ. 30 ವಿದ್ಯಾರ್ಥಿಗಳಿಗೆ ಒಬ್ಬರು ತರಬೇತಿದಾರರಂತೆ ಒಟ್ಟು 250 ತರಬೇತಿದಾರರನ್ನ ಈ ಕಾರ್ಯಕ್ರಮದಲ್ಲಿ ಕೆಲಸ ಮಾಡ್ತಾರೆ. ಇನ್ನು ಪ್ರಾಕ್ಟಿಕಲ್ಸ್ನ ತರಬೇತಿ ಶಾಲೆಯಿಂದ ಇರುವ 10 ಕಿಲೋಮೀಟರ್ ಒಳಗಿನ ITIಗಳಲ್ಲಿ ಶನಿವಾರ 4 ಗಂಟೆಗಳ ಕಾಲ ತರಬೇತಿ ಇರುತ್ತೆ. ಇದು ಇಂಟರ್ನ್ಶಿಪ್ ಮಾಡೋದು ಈ ವಿದ್ಯಾರ್ಥಿಗಳಿಗೆ ಕಡ್ಡಾಯ. 8, 9ನೇ ಕ್ಲಾಸು ಮತ್ತು 10ನೇ ಕ್ಲಾಸಿಗಿರಲ್ಲ. ಫಸ್ಟ್ PUCಯಲ್ಲಿ ಈ ಒಂದು ಪಠ್ಯವನ್ನು ಅಳವಡಿಸ್ತಾರೆ. ತರಬೇತಿಗಾಗಿ ಪ್ರತಿ ವರ್ಷ ಶಿಕ್ಷಣ ಇಲಾಖೆ, ಇಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಅಂತ ಹೇಳಿದರೆ ಇಲ್ಲಿ PUC ಬಂದಾಗ ಅವರು ಈಗ PUCನೂ ಶಾಲಾ ಶಿಕ್ಷಣ ಇಲಾಖೆಯಲ್ಲೇ ಬರೋದ್ರಿಂದ 5.25 ಕೋಟಿಯಷ್ಟು ಖರ್ಚು ಮಾಡೋಕ್ಕೆ ಮುಂದಾಗಿದೆ ಸರ್ಕಾರ. ಜೂನಿಯರ್ ಟೆಕ್ನಿಷಿಯನ್ ಕೋರ್ಸ್ ಅಂತ ಹೇಳಿ ಇದಕ್ಕೆ ಹೆಸರಿಟ್ಟಿದ್ದು. Automobile, auto machine, plumbing, electric ವಾಹನ ನಿರ್ವಹಣೆ ಮತ್ತು ರಿಪೇರಿ, ಇಂಟರ್ನೆಟ್, ಬೇಸಿಕ್ ಕಂಪ್ಯೂಟರ್ ಇದ್ರ ಬಗ್ಗೆ ಎಲ್ಲ ತರಬೇತಿ ಕೊಡ್ತಾರೆ ವಿದ್ಯಾರ್ಥಿಗಳಿಗೆ. ಇದನ್ನು ಕಲಿಕೆ ಹಂತದಲ್ಲೇ ಈ ಇವತ್ತಿನ ಮಾಡ್ರನ್ ಟೆಕ್ನಾಲಜಿಲಿ ಏನೇನು ಬೇಕು ಅದನ್ನು ಕಲಿಸುವ, ಇದು ಬೇಸಿಕ್ ಅಷ್ಟೇ ಇರ್ತದೆ, ಇದನ್ನು ಕಲಿಸುವ ಪ್ರಯತ್ನವನ್ನು ಸರ್ಕಾರ ಮಾಡ್ತಾ ಇದೆ. ಈ ವರ್ಷ ನಮಗೆ ಕೌಶಲ ತರಬೇತಿಗೆ ಏನು ಕೇಂದ್ರ ಸರ್ಕಾರ ಹಣ ಕೊಟ್ಟಿತ್ತಲ್ಲ, ಅದು ವಾಪಸ್ ಹೊರಟೋಯ್ತು. ಅದು ಸಾಕಷ್ಟು ಟೀಕೆಗೆ ಗುರಿಯಾಗಿತ್ತು. ಇದಲ್ಲದೆ ಈಗ MSC under MSMEಯಲ್ಲಿ ಈ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗಳು ಬರ್ತವೆ. ಆದರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗೆ ಈಗ ಎಲ್ಲ ಮುಚ್ಚಿ ಹೋಗ್ತಾ ಇದೆ ಅಂತ ಹೇಳಿ ಅವರನ್ನು ಮಾತಾಡ್ಸಿದ್ದೀವಿ. ನಿಮಗೆ ಆ ಸ್ಟೋರಿನೂ ಕೂಡ ನಿಮಗೆ ಇವತ್ತು ಸಿಗುತ್ತೆ. ಆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗೆ ಬೇಕಾದ ಒಂದು ಪೂರಕವಾದ ವಾತಾವರಣ ಇವತ್ತು ನಮ್ಮ ದೇಶದಲ್ಲಿಲ್ಲ. ಅದರಿಂದ ಅವರು ಏನು ಮಾಡ್ತಾ ಇದ್ದಾರೆ, ಸ್ಕಿಲ್ಡ್ ವರ್ಕರ್ಸ್ ಇಲ್ಲ ಅಂತ ಹೇಳಿ ಅವರು ಹೇಳೋದು. ನಮ್ಮ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ದೊಡ್ಡ ಏಷ್ಯಾದಲ್ಲೇ ದೊಡ್ಡದಿರೋದು, ಏಷ್ಯಾದಲ್ಲಿ ಇದ್ದಿದ್ದು ಪೀಣ್ಯ ಇಂಡಸ್ಟ್ರಿ. ಇವತ್ತು ಪೀಣ್ಯ ಇಂಡಸ್ಟ್ರಿ ಸಾಕಷ್ಟು ಸಮಸ್ಯೆಯನ್ನು ಎದುರಿಸ್ತಿದೆ. ಮೂಲಭೂತ ಸೌಕರ್ಯಗಳು ಇಲ್ಲ ಅಂತ ಹೇಳಿ MSME ಅಧ್ಯಕ್ಷರು ಹೇಳಿದ್ದಾರೆ. ಅದರ ಜೊತೆ ಈಗ MSMEಯನ್ನು ಒಂದು ರೀತಿ ಬಲ ಮಾಡುವಂತಹ ವ್ಯವಸ್ಥೆ ಇದಾಗುತ್ತೆ. ಇದು ಪೂರ್ಣ ಕಲಿಸಿರಲ್ಲ ಇಲ್ಲಿ ವಿದ್ಯಾರ್ಥಿಗಳು ನೆಕ್ಸ್ಟ್ ಅದರಲ್ಲಿ ಹೈಯರ್ ಮಾಡಬೇಕಂದ್ರೆ ಮುಂದಿನ ಎಜುಕೇಷನ್ ಜೊತೆ ಅದನ್ನು ಕ್ಯಾರಿ ಮಾಡ್ತಾರೆ. ಇಲ್ಲಿ ಶಾಲಾ ಪಠ್ಯದಲ್ಲಿ ಅಳವಡಿಸಿರ್ತಾರೆ ಅಥವಾ ಪೂರ್ಣ ITI ಆಗಿದೆ ಅಂತ ಹೇಳಿ. ITI ಯಾವಾಗಲೂ ಕೋರ್ಸ್ ಮಾಡೋರಿಗೆ 1ರಿಂದ 2 ವರ್ಷ ಇರುತ್ತೆ. ಇದು 3 ವರ್ಷ ಕಲಿಯೋದ್ರಿಂದ ಪೂರ್ಣ ಮಾಡ್ತಾರೆ ಅಂತ ಕಾಣ್ತದೆ. ಅದನ್ನು ಯಾವುದು ಕ್ಲಿಯರ್ ಆಗಿ ಹೇಳಿಲ್ಲ ಇಲ್ಲಿ. ಅದಕ್ಕೆ ಬೇರೆ ಸರ್ಟಿಫಿಕೇಟ್ ಕೊಡ್ತಾರಾ ಏನು ಅಂತ ಹೇಳಿ. ಒಟ್ಟಾರೆ ಸರ್ಕಾರ ಇದನ್ನ ಇಂಟ್ರೊಡ್ಯೂಸ್ ಮಾಡೋ ಪ್ರಯತ್ನ ಮಾಡಿದೆ. MSME ಸೆಕ್ಟ್ರಲ್ಲಿ ಏನು ಕೌಶಲ ಹೊಂದಿರುವವರ ಒಂದು ಕೊರತೆ ಇತ್ತು, ಅದನ್ನ ನೀಗಿಸುವ ಪ್ರಯತ್ನ ಇದಾಗಿದೆ. ಈಗ MSME sector ಅವರು ಏನು ಪ್ರಾಡಕ್ಟ್ಗಳನ್ನ ಚೀನಾಯಿಂದ ತಂದು ಅಸೆಂಬಲ್ ಮಾಡ್ತಾ ಇದ್ದಾರೆ. ಅಂತಹ ಪರಿಸ್ಥಿತಿ, ಉತ್ಪಾದನಾ ವ್ಯವಸ್ಥೆ ಕುಸಿದೋಗಿದೆ ಭಾರತದಲ್ಲಿ, ಅದು ಕರ್ನಾಟಕಕ್ಕೂ ಹೊರತಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಇದನ್ನ ಇವಾಗ ಶುರು ಮಾಡಿದರೆ ಇನ್ನೊಂದು 5 ವರ್ಷಕ್ಕೆ ಒಳ್ಳೆ ಸ್ಕಿಲ್ ಇರುವಂತಹ ವ್ಯಕ್ತಿಗಳು ನಮಗೆ ಸಿಗ್ತಾರೆ, ವಿದ್ಯಾರ್ಥಿಗಳು ಅವರ ಎಜುಕೇಶನ್ ಮುಗಿಸಿರ್ತಾರೆ. ಆದ್ರಿಂದ ಕೌಶಲ ತರಬೇತಿಯನ್ನ ಶಾಲಾ ಹಂತದಲ್ಲಿ ಶುರು ಮಾಡಿದ್ದಾರೆ. ಇದರ ಸಾಧಕ ಬಾಧಕಗಳೇನು ಅಂತಹ ಮುಂದಿನ ದಿನಗಳಲ್ಲಿ ಅಂದರೆ ಸಾಧಕ ಬಾಧಕಗಳಂದ್ರೆ ವಿದ್ಯಾರ್ಥಿಗಳಿಗೆ ಇನ್ನೇನು ಸವಾಲಿರುತ್ತೆ. ಈಗ ಒಂದು ನನಗೊಂದು ಅನ್ನಿಸ್ತು ಏನಂದ್ರೆ, 10 ಕಿಲೋಮೀಟರ್ ಒಳಗೆ ವ್ಯಾಪ್ತಿಯಲ್ಲಿ ಈ ವಿದ್ಯಾರ್ಥಿಗಳು ITIಗೆ ಹೋಗಿ ತರಬೇತಿ ಪಡ್ಕೋಬೇಕು ಅಂತ ಹೇಳಿ. ಹಾಗಾದ್ರೆ ಎಲ್ಲ ತಾಲೂಕು ಮಟ್ಟದಲ್ಲಿ ITI ಕೇಂದ್ರಗಳಿದಾವ, ಅದನ್ನ ಸರ್ಕಾರ ಚೆಕ್ ಮಾಡ್ಕೊಂಡಿದ್ಯೋ ಇಲ್ವೋ ಗೊತ್ತಿಲ್ಲ. ಇಲ್ಲ, ಇಲ್ಲಿ ಬೆಂಗಳೂರಲ್ಲಿ 10 ಕಿಲೋಮೀಟರ್ ಒಳಗೆ ಎಲ್ಲ ಸರ್ಕಾರಿ ಶಾಲೆ ಒಳಗೆ ಬರಬೇಕು ಅಂದ್ರೆ 1 ಕಿಲೋಮೀಟರ್ ದಾಟಕ್ಕೆ 1 ಗಂಟೆ ಬೇಕು ಬೆಂಗಳೂರಿನಲ್ಲಿ. ಆದ್ರೆ ಹೆಂಗ್ ಹೋಗ್ತಾರೆ ಮಕ್ಕಳು? ಆ ಮಕ್ಳಿಗೆ ಹೇಗೆ ಹೋದ್ರೂ ಈ ಬೆಂಗಳೂರಿನಲ್ಲಿ ಸಂಚಾರವನ್ನು ಸುಗಮ ಮಾಡಿದಾಗ ಮಾತ್ರ ಏನು ಇವತ್ತು ಬೆಂಗಳೂರು ಟ್ಯಾಕ್ಸ್ ಕಟ್ತಾ ಇದ್ದಿಲ್ಲ, ಅದಕ್ಕಿಂತ ಡಬಲ್ ಆಗುತ್ತೆ. ಆ ಸಂಚಾರವನ್ನ ಸುಗಮಗೊಳಿಸೋಕ್ಕೆ ಈ ನಗರಾಭಿವೃದ್ಧಿ ಸಚಿವರಾಗಿರುವಂತಹ DK Shivakumar ಮೊದಲೇ ಆದ್ಯತೆ ಮೇಲೆ ಕೆಲಸ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಅವ್ರು ಹೇಳ್ತಾರೆ ಎಲ್ಲರೂ ಇಲ್ಲೇ ಬರ್ತಾರೆ, ಎಲ್ಲರನ್ನೂ ಇಲ್ಲೇ ತುಂಬಿಕೊಂಡ್ರೆ ನೀವು ಯಾವುದೇ ಅಭಿವೃದ್ಧಿಯನ್ನ ಸಾಧಿಸೋಕ್ಕಾಗಲ್ಲ. ಯಾವುದೇ ನಾಯಕ ಆಗಿರ್ಬೋದು ಅಥವಾ ರಾಜಕಾರಣಿ ಆಗಿರ್ಬೋದು, ಅವನ ತಲೆಯಲ್ಲಿ ಎಲ್ಲಿ ಏನ್ ಮಾಡ್ಬೇಕು ಅಂತ ಮೊದಲು ಅವನ ತಲೆಯಲ್ಲಿ ಒಂದು ಬ್ರೈನ್ ಮ್ಯಾಪ್ ಆಗ್ಬೇಕು. ಆಗ ಅವನು ಬ್ಲೂ ಪ್ರಿಂಟ್ ಮಾಡ್ಲಿಕ್ಕೆ ಸಾಧ್ಯ. ಈ ಬ್ಲೂ ಪ್ರಿಂಟ್ ತಯಾರಿಸೋದಕ್ಕೆ ನಮ್ಮ ರಾಜಕಾರಣಿ ತಲೆಯಲ್ಲಿ ಬ್ರೈನ್ ಮ್ಯಾಪ್ ಆಗ್ತಾ ಇಲ್ಲ. ಅದಕ್ಕೆ ನಾವು ಇಷ್ಟೆಲ್ಲ ಸಾಮಾಜಿಕವಾಗಿ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದೀವಿ. ಈಗ ಎಕ್ಸ್ಪರ್ಟ್ ಮಾಡ್ಕೊಳ್ಳೋಕೆ ಅವ್ರಿಗೇನು ತೊಂದರೆ ಇಲ್ಲ, ಅದನ್ನ ಮಾಡ್ಕೋಬೇಕು. ಮಾಡ್ಕೊಂಡಾಗ ಮಾತ್ರ ರಾಜಕಾರಣಿಗಳಿಗೆ ಒಂದು ವಿಷನ್ ಇದ್ದಾಗ ಆ ವಿಷನ್ ಮಾಡಿ ತೋರಿಸಿ ಹೋಗಿದ್ದಾರೆ. ನೆಹರು ಇರ್ಬೋದು, ಇಂದಿರಾ ಗಾಂಧಿ ಇರ್ಬೋದು, ಅಂತಹ ವಿಷನ್ ಅನ್ನ ಇವ್ರು ಕಲ್ಪಿಸ್ಕೊಂಡಾಗ ಮಾತ್ರ ನಮ್ಮ ದೇಶ ಹೆಜ್ಜೆ ಮುಂದೆ ಹೋಗುತ್ತೆ. ಅದಕ್ಕೆ ಇದೊಂದು ಓಪನಿಂಗ್ ಆಗಿದೆ. ನಮಸ್ಕಾರ.